ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಡೌನ್ ಫಾಲ್ ಅನ್ನೋದಕ್ಕಿಂತ ಸಣ್ಣ ಮಟ್ಟಿಗಿನ ಕ್ರಾಶ್ ಅಂತಾನೂ ಕೂಡ ಹೇಳ್ಬೋದು. ಆ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಕೆಲವು ಹಿಂಟ್ಗಳು ಸಿಕ್ಕಿದ್ವು, ನೆಗೆಟಿವ್ ಆಗ್ಬೋದೇನೋ ಅಂತ. ಬಟ್ ಇಷ್ಟರ ಮಟ್ಟಿಗೆ ನೆಗೆಟಿವ್ ಆಗುತ್ತೆ ಅನ್ನೋಂಥ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಯಾಕಂದ್ರೆ ಇತ್ತೀಚಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಡೌನ್ ಅಲ್ಲಿ ಓಪನ್ ಆದ್ರೂ ಕೊನೆಯಲ್ಲಿ ರಿಕವರ್ ಆಗ್ತಾ ಇತ್ತು. ಆ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು ಇಂದಿನ ಹಲವು ಸೆಷನ್ಗಳಲ್ಲಿ. ಹಾಗಾಗಿ ಕುತೂಹಲ ಅಂತೂ ಇತ್ತು, ಬಟ್ ಭರ್ಜರಿ ಡೌನ್ ಫಾಲ್ ಅಲ್ಲೇ ಕಂಟಿನ್ಯೂ ಆಗಿದೆ. ಆದ್ರೆ ಇಂದಿನ ಕಾರಣಗಳೇನಿರ್ಬೋದು, ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇವತ್ತಿನ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ನಾನೂರ ಇಪ್ಪತ್ತು ಪಾಯಿಂಟ್ಸ್ ಅಥವಾ one point eight six percent down fall ನೋಡ್ಲಿಕ್ಕೆ ಸಿಕ್ಕಿದೆ. Almost nearly two percent down fall ನಿಫ್ಟಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಡೌನ್ ಅಲ್ಲೇ ಓಪನ್ ಆಯ್ತು. ಇವತ್ತಿನ ಓಪನಿಂಗ್ ಅನ್ನು ನೋಡಬಹುದು, ನಾನೂರ ಮೂವತ್ಮೂರು, ನಿನ್ನೆಯ ಕ್ಲೋಸಿಂಗ್ ಐನೂರ ನಲವತ್ತೈದು. ಅಂದ್ರೆ almost more than hundred points down ಅಲ್ಲೇ ಓಪನ್ ಆಯ್ತು. ಆ ನಂತರ ಕೂಡ ಎಲ್ಲೂ ರಿಕವರಿ ಮೋಡ್ಗೆ ಬರಲೇ ಇಲ್ಲ, ಕೊನೆವರೆಗೂ ಕೂಡ ಡೌನ್ ಫಾಲ್ ಅಲ್ಲೇ ಕಂಟಿನ್ಯೂ ಆಯ್ತು ನೋಡಬಹುದು. ಓವರ್ ಆಲ್ ನಾನೂರ ಇಪ್ಪತ್ತು ಪಾಯಿಂಟ್ಸ್ ಡೌನ್ ಅಲ್ಲಿ ನಿಫ್ಟಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ ಇಲ್ಲಿ ನೋಡಬಹುದು, ಸಾವಿರದ ನಾನೂರ ಹದಿನಾಲ್ಕು ಪಾಯಿಂಟ್ಸ್ ಅಥವಾ one point nine percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಎರಡೂ ಕಡೆ nearly two percent down fall ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಲಾಸ್ಟ್ ಫ್ರೈಡೆ ಕೂಡ, ಇವತ್ತು ಅಂದ್ರೆ ಮಂತ್ಲಿ ಎಕ್ಸ್ಪೈರಿ ಡೇ ಕೂಡ. ಹಾಗಾಗಿ ಹೈಲಿ ವೋಲಟಿಲಿಟಿ ಇದ್ದೇ ಇರುತ್ತೆ ಯೂಶಲಿ. ಬಟ್ ಇವತ್ತು ವೋಲಟಿಲಿಟಿಗಿಂತ ಕಂಟಿನ್ಯೂಸ್ ಡೌನ್ ಫಾಲ್ ಇತ್ತು, ಎಲ್ಲೂ ಕೂಡ ರಿಕವರಿ ಮೋಡ್ ಆನ್ ಆಗ್ಲೇ ಇಲ್ಲ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ ಅಲ್ಲಿ. ಇದು ನಮ್ಮ ಮೇಜರ್ ಇಂಡೈಸಸ್ ಅಲ್ಲಿ ಕಂಡು ಬಂದಂತಹ ಪರ್ಫಾರ್ಮೆನ್ಸ್. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ದಾವೆ, ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ನೋಡಬಹುದು, nearly three percent down fall, big negative impact Nifty next fifteen ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಿಫ್ಟಿ ಹಂಡ್ರೆಡ್ ಅಲ್ಲಿ two point zero four percent, Nifty two hundred ಅಲ್ಲಿ two point one two percent, ಹಾಗೆ ನಿಫ್ಟಿ ಫೈವ್ ಹಂಡ್ರೆಡ್ ಅಲ್ಲಿ two point one four percent. More than two percent down fall Nifty ಫಿಫ್ಟಿಯಿಂದ Nifty five hundred ವರೆಗೂ ನೋಡ್ಲಿಕ್ಕೆ ಸಿಕ್ಕಿದೆ. ಇದರಲ್ಲಿ ಕಡಿಮೆ ಅಂದ್ರೆ ನಿಫ್ಟಿ ಫಿಫ್ಟಿಯಲ್ಲೇ ಕಡಿಮೆ ಬೇರೆ ಇಂಡೈಸಸ್ಗೆ ಕಂಪೇರ್ ಮಾಡಿದ್ರೆ. ಆ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ two point zero six percent down ಇದೆ. Mid cap hundred two point four nine percent down ಇದೆ. Mid cap one fifty two point three five percent down ಇದೆ. ಇಲ್ಲೂ ಕೂಡ ಮೋರ್ ದನ್ ಟೂ ಪರ್ಸೆಂಟ್ ಇಂದ ಎರಡೂವರೆ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಇಲ್ಲಿ ಅದಕ್ಕಿಂತ ಜಾಸ್ತಿ ಡೌನ್ ಫಾಲ್ ಅಂತಾನೆ ಹೇಳ್ಬೋದು. ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ ನೋಡಬಹುದು, ತ್ರೀ ಪರ್ಸೆಂಟ್ ಡೌನ್ ಫಾಲ್ ಇದೆ. ಹಾಗೆ small cap fifty three point one one percent down ಇದೆ. ಸ್ಮಾಲ್ ಕ್ಯಾಪ್ ಟು ಫಿಫ್ಟಿ ಎರಡೂವರೆ ಪರ್ಸೆಂಟ್ ಡೌನ್ ಇದೆ. ಎರಡೂವರೆಯಿಂದ ಮೂರು ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಸ್ಮಾಲ್ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. Big negative impact small cap ಷೇರುಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಈಗಾಗಲೇ ಸಾಕಷ್ಟು ಡೌನ್ ಫಾಲ್ ಅನ್ನ ನಾವು ನೋಡಿದ್ವಿ. ಈಗ ಇನ್ನೂ ಆ ಡೌನ್ ಫಾಲ್ ಇಂಟೆನ್ಸಿಫೈ ಆಗಿದೆ ಅಂತಾನೆ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ.
ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಮೈಕ್ರೋ ಕ್ಯಾಪ್ ಟೂ ಫಿಫ್ಟಿನಲ್ಲಿ ನೋಡಬಹುದು ಟೂ ಪರ್ಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದರಲ್ಲಿ ಸ್ಮಾಲ್ ಕ್ಯಾಪ್ ಅಲ್ಲೇ ಎರಡೂವರೆ ಪರ್ಸೆಂಟ್ ಮೂರು ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಬಂದಾಗ ಇಲ್ಲಿ ಎರಡು ಪರ್ಸೆಂಟ್ ಅಂದ್ರೆ ಬೆಟರ್ ಅಂತಾನೆ ಹೇಳ್ಬೋದು. ಆ ರೀತಿಯ ಪರ್ಫಾರ್ಮೆನ್ಸ್ ಮೈಕ್ರೋ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ. Mid cap, small cap, large cap, micro cap ಎಲ್ಲನೂ ಕೂಡ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡಿದರೆ ನಿಫ್ಟಿ ಬ್ಯಾಂಕ್ ಅಲ್ಲಿ zero point eight two percent down fall ಇದೆ. ಹಾಗೆ ನಿಫ್ಟಿ ಆಟೋದಲ್ಲಂತೂ ಭರ್ಜರಿ ಸೆಲ್ ಆಫ್ ಕಂಡು ಬಂದಿದೆ. ನಿಯರ್ಲಿ ಫೋರ್ ಪರ್ಸೆಂಟ್ ಡೌನ್ ಅಲ್ಲಿ ಆಟೋ ಸೆಕ್ಟರ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಸಾಕಷ್ಟು ವರೀಸ್ ಇದೆ ಆಟೋ ಸೆಕ್ಟರ್ಗೆ, ಹಾಗಾಗಿ ಇಲ್ಲಿ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ನಂತರ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ zero point six two percent down ಇದೆ. ಇದ್ದಿದ್ರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಫೈನಾನ್ಷಿಯಲ್ ಸರ್ವಿಸಸ್ ಅನ್ನ, ಯಾಕಂದ್ರೆ ಬೇರೆ ಕಡೆ ಇನ್ನೂ ಜಾಸ್ತಿ ಡೌನ್ ಫಾಲ್ ಇರುವಾಗ ಇಲ್ಲಿ ಬಿಲೋ ಒನ್ ಪರ್ಸೆಂಟ್ ಅಂದ್ರೆ ಬೆಟರ್ ಪರ್ಫಾರ್ಮೆನ್ಸ್ ಅಂತಾನೆ ಕನ್ಸಿಡರ್ ಮಾಡ್ಬೋದು. ಇನ್ನು ಎಫ್ ಎಂ ಸಿ ಜಿನಲ್ಲಿ ನೋಡ್ಬೋದು two point six two percent down fall ಇದೆ. I T ನೋಡ್ಬೋದು more than four percent, four point one eight percent big negative impact ಕಂಡಂತ ಸೆಕ್ಟರ್ಗಳಲ್ಲಿ I T top ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಒಂದು ಹಿಂಟ್ ಅನ್ನ ಕೊಟ್ಟಿದ್ದೆ. ಮಾರ್ನಿಂಗ್ ವಿಡಿಯೋ ಯಾರೆಲ್ಲ ನೋಡಿದ್ದೀರೋ ಅವರಿಗೆ ಬಹುಶಃ ಗೊತ್ತಿರುತ್ತೆ, ನಾಸ್ಡಾಕ್ ಅಲ್ಲಿ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿತ್ತು. ಅದರ ಇಂಪ್ಯಾಕ್ಟ್ ನಮ್ಮ I T sector ನ ಮೇಲೂ ಕೂಡ ಬೀಳ್ಬೋದು, ಹಾಗಾಗಿ ವಾಚ್ ಮಾಡಿ ಅಂತ ಹೇಳಿದ್ದೆ. More than four percent down fall ಇದೆ. ಮೀಡಿಯಾದಲ್ಲೂ ಕೂಡ ಮೂರುವರೆ ಪರ್ಸೆಂಟ್ ಡೌನ್ ಫಾಲ್ ಇದೆ. ಮೆಟಲ್ ಅಲ್ಲಿ one point three nine percent down fall ಇದೆ. Pharma nearly two percent down ಆಗಿದೆ. ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ ನಿಯರ್ಲಿ ತ್ರೀ ಪರ್ಸೆಂಟ್ ಡೌನ್ ಇದೆ. Private banks zero point eight nine percent down ಇದೆ. ಇದ್ದಿದ್ರಲ್ಲಿ ಪ್ರೈವೇಟ್ ಬ್ಯಾಂಕ್ಸ್ ಕಡಿಮೆ ಬೀಳ್ತವೆ, ಅದಕ್ಕೆ ಒಂದು ಕಾರಣ ಕೂಡ ಇದೆ. ಸಾಕಷ್ಟು ದಿನದಿಂದ ಪ್ರೈವೇಟ್ ಬ್ಯಾಂಕ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು. ಎಚ್ ಡಿ ಎಫ್ ಸಿ ಆಗ್ಬೋದು, ಕೋಟಕ್ ಆಗ್ಬೋದು, I C I C I ಆಗ್ಬೋದು, ಆಕ್ಸಿಸ್ ಆಗ್ಬೋದು, ಈ ಕಂಪನೀಸ್ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು. ಹಾಗಾಗಿ ಇಲ್ಲಿ ಭರ್ಜರಿ ಸೆಲ್ಲಿಂಗ್ ಕಂಡು ಬರ್ತಾ ಇಲ್ಲ. ಎಲ್ಲೆಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು ಅಲ್ಲಿ ಭರ್ಜರಿ ಸೆಲ್ಲಿಂಗ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ನಿಫ್ಟಿ ರಿಯಾಲ್ಟಿನಲ್ಲಿ one point four percent down ಇದೆ. Health care two point two one percent down ಇದೆ. Consumer durables two point three eight percent down ಇದೆ. Oil and gas two point two two percent down ಇದೆ. ಎಲ್ಲ ಕಡೆ ಭರ್ಜರಿ ಡೌನ್ ಫಾಲ್ ಇದೆ. ಇದರಲ್ಲಿ banking and financial services better performance ಅನ್ನ ಕೊಟ್ಟಿರುವಂತಹ ಸೆಕ್ಟರ್ ಅಂದ್ರೆ I T ಹಾಗೂ ಆಟೋ ವರ್ಸ್ಟ್ ಪರ್ಫಾರ್ಮರ್ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿಯ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಇದು ನಮ್ಮ ಮಾರ್ಕೆಟ್ಗೆ ಮಾತ್ರ ಸೀಮಿತನಾ ಅಥವಾ ಗ್ಲೋಬಲ್ ಮಾರ್ಕೆಟ್ಸ್ ಡೌನ್ ಆಗಿದಾವ? ಅದನ್ನ ಕೂಡ ನಾವು ನೋಡೋಣ. ಎಸ್ಪೆಷಲಿ ಅಮೆರಿಕನ್ ಮಾರ್ಕೆಟ್ ನಿನ್ನೆಯ ಪರ್ಫಾರ್ಮೆನ್ಸ್ ಇದು ನೋಡಬಹುದು. ನಾಸ್ಡಾಕ್ ಅಲ್ಲಿ two point seven eight percent down fall ಇತ್ತು. ಅದರ ಇಂಪ್ಯಾಕ್ಟ್ ಇವತ್ತು ನಮ್ಮ I T sector ನ ಮೇಲೂ ಕೂಡ ಬಿದ್ದಿದೆ. ಇನ್ನು ಯುರೋಪಿಯನ್ ಮಾರ್ಕೆಟ್ಸ್ ಅನ್ನು ನೋಡಿದರೆ F T S C U K market ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲೇ ಟ್ರೇಡ್ ಆಗ್ತಾ ಇದೆ. ಬೋವೆಸ್ಪಾ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. ಐಬೆಕ್ಸ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. ಇನ್ನು ಮೇಜರ್ ಮಾರ್ಕೆಟ್ಸ್ ಅನ್ನು ಅಬ್ಸರ್ವ್ ಮಾಡಿದ್ರೆ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಆದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಂತ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಏನಿಲ್ಲ. ನೆಗೆಟಿವ್ ಅಲ್ಲಿ ಇದಾವೆ ಮಾರ್ಕೆಟ್ಸ್, ಖಂಡಿತ ಪ್ರೆಷರ್ ಬಿದ್ದಿದೆ ಗ್ಲೋಬಲ್ ಮಾರ್ಕೆಟ್ಸ್ ನ ಮೇಲೂ ಕೂಡ. ಬಟ್ ನಮ್ಮ ಮಾರ್ಕೆಟ್ ಇದಕ್ಕಿಂತ ಜಾಸ್ತಿ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಎ ಟಿ ಎಕ್ಸ್ ಸ್ವಲ್ಪ ಜಾಸ್ತಿ ಡೌನ್ ಆಗಿದೆ, one point four five percent. ಹಾಗೆ B M V S and P one point two nine percent down ಇದೆ. ಇವುಗಳೇ ಸ್ವಲ್ಪ ಜಾಸ್ತಿ ಡೌನ್ ಫಾಲ್ ಅನ್ನ ಕಂಡಿರೋದು. ಅವುಗಳನ್ನ ಬಿಟ್ಟರೆ ರಷ್ಯನ್ ಮಾರ್ಕೆಟ್ಸ್ ಕೂಡ ಡೌನ್ ಆಗಿದೆ ಜಾಸ್ತಿ, ನೋಡಬಹುದು one point seven one percent. ಇನ್ನು ಏಷ್ಯನ್ ಮಾರ್ಕೆಟ್ಗಳ ಕಡೆ ಬಂದ್ರೆ ಇಲ್ಲೂ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಚೈನೀಸ್ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇತ್ತು ಇತ್ತೀಚಿನ ದಿನಗಳಲ್ಲಿ. ನೋಡಬಹುದು, ಇಲ್ಲೂ ಕೂಡ three percent, two percent, two percent, ಒಂದೂವರೆ ಪರ್ಸೆಂಟ್, ತ್ರೀ ಪರ್ಸೆಂಟ್ ಈ ರೀತಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೊ ಚೈನೀಸ್ ಮಾರ್ಕೆಟ್ ಕೂಡ ಇವತ್ತು ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಅಲ್ಲಿ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಎಸ್ಪೆಷಲಿ ಏಷ್ಯನ್ ಮಾರ್ಕೆಟ್ಸ್ ನೋಡಬಹುದು, ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಡೌನ್ ಫಾಲ್ ಇದೆಯೋ ಅದೇ ರೀತಿ ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ ಇದೆ. ಕಂಪೇರ್ ಮಾಡಿದ್ರೆ ಏಷ್ಯನ್ ಮಾರ್ಕೆಟ್ಸ್ ಹಾಗೂ ಯುರೋಪಿಯನ್ ಮಾರ್ಕೆಟ್ಸ್ಗೆ ಯುರೋಪಿಯನ್ ಮಾರ್ಕೆಟ್ಸ್ ಕಡಿಮೆ ಬಿದ್ದಿದ್ದಾವೆ ನಮ್ಮ ಮಾರ್ಕೆಟ್ಗೂ ಹಾಗೂ ಏಷ್ಯನ್ ಮಾರ್ಕೆಟ್ಸ್ಗೆ ಹೋಲಿಸಿದ್ರೆ. ಹಾಗಾದ್ರೆ ಏನು ಕಾರಣ ಈ ರೀತಿ ಡೌನ್ ಫಾಲ್ ಕಂಡು ಬರ್ಲಿಕ್ಕೆ? ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ನಾವು ನೋಡಿದ್ವಿ ಕೆಲವೊಂದು ನ್ಯೂಸ್ ಗಳನ್ನ, ಎಸ್ಪೆಷಲಿ ಟ್ರೇಡ್ ವಾರ್ಗೆ ಸಂಬಂಧಪಟ್ಟಂತೆ ಅಥವಾ ಟ್ಯಾರಿಫ್ ಸುದ್ದಿಗೆ ಸಂಬಂಧಪಟ್ಟಂತೆ. ಡೊನಾಲ್ಡ್ ಟ್ರಂಪ್ ಅವರು ಮಾರ್ಚ್ ನಾಲ್ಕನೇ ತಾರೀಕಿಂದ ಟ್ಯಾರಿಫ್ ಜಾರಿ ಆಗುತ್ತೆ ಅನ್ನೋ ಅಂತ ಅನೌನ್ಸ್ಮೆಂಟ್ ಅನ್ನು ನಿನ್ನೆ ಮಾಡಿದ್ದಾರೆ. ಮೆಕ್ಸಿಕೋ ಹಾಗೂ ಕೆನಡಾದ ಮೇಲೆ ಇಪ್ಪತ್ತೈದು ಪರ್ಸೆಂಟ್, ಚೈನಾದ ಮೇಲೆ ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಅಥವಾ ಟ್ಯಾರಿಫ್ ಅನ್ನ ಇವರು ಅನೌನ್ಸ್ ಮಾಡಿದ್ರು ಈ ಹಿಂದೆನೆ. ಅದು ನಾಲ್ಕನೇ ತಾರೀಕಿಂದ ಜಾರಿಗೆ ಬರುತ್ತೆ ಅನ್ನೋ ಮಾತನ್ನ ರಿಪೀಟ್ ಮಾಡಿದ್ದಾರೆ ನಿನ್ನೆ. ಆನಂತರ ನಿನ್ನೆ ಅಮೆರಿಕದ ಜಿ ಡಿ ಪಿ ಡೇಟಾ ಕೂಡ ರಿಲೀಸ್ ಆಗಿದೆ. ಜಿ ಡಿ ಪಿ ಡೇಟಾದಲ್ಲಿ ಪರ್ಫಾರ್ಮೆನ್ಸ್ ಓಕೆ ಅನ್ನೋ ರೀತಿ ಇದೆ, ಟೂ ಪಾಯಿಂಟ್ ತ್ರೀ ಪರ್ಸೆಂಟ್ ಬಂದಿದೆ. ಬಟ್ ಎಸ್ಟಿಮೇಷನ್ಸ್ ಕೂಡ ಟೂ ಪಾಯಿಂಟ್ ತ್ರೀ ಪರ್ಸೆಂಟ್ ಇತ್ತು, ಅಷ್ಟೇ ಬಂದಿದೆ. ಬಟ್ ಫ್ಯೂಚರ್ ಬಗ್ಗೆ ಇಲ್ಲಿ ಕ್ವಶನ್ ಮಾರ್ಕ್ಗಳು ಹುಟ್ಟುತ್ತಾ ಇದೆ. ಯಾಕೆಂದ್ರೆ ಟ್ರಂಪ್ ಪಾಲಿಸೀಸ್ ಬಹುಶಃ ಎಕಾನಮಿಯನ್ನ ಸ್ಲೋ ಡೌನ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಈಗ ಜಾಸ್ತಿ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲೂ ಕೂಡ ಮಾರ್ಕೆಟ್ ಅಲ್ಲಿ ಈ ರೀತಿಯ ನೆಗೆಟಿವ್ ಇಂಪ್ಯಾಕ್ಟ್ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅದನ್ನು ಕೂಡ ಹಲವು ಅನಲಿಸ್ಟ್ ಮೆನ್ಷನ್ ಮಾಡ್ತಿದ್ದಾರೆ. ಇನ್ನು ಎರಡನೇ impact, especially I T sector ಅಲ್ಲಿ ಭರ್ಜರಿ ಡೌನ್ ಫಾಲ್ ಬರ್ಲಿಕ್ಕೆ ಕಾರಣ ಎನ್ವಿಡಿಯಾದ ಫೋರ್ತ್ ಕ್ವಾರ್ಟರ್ ರಿಸಲ್ಟ್ಸ್ ಬಂದಿದೆ. ಸೊ ರಿಸಲ್ಟ್ಸ್ ಅಲ್ಲಿ ಅಲ್ಲೂ ಕೂಡ ಹಲವು ಕನ್ಸರ್ನಿಂಗ್ ಪಾಯಿಂಟ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಎಸ್ಟಿಮೇಟ್ಸ್ ಅನ್ನ ಬೀಟ್ ಮಾಡಿದೆ. ನೋಡಬಹುದು, A I chip giant beats Wall Street estimates in Q four. Estimates ಅನ್ನ ಬೀಟ್ ಮಾಡಿದೆ, ಬಟ್ ಸ್ಟಿಲ್ ಕ್ವಶನ್ ಮಾರ್ಕ್ ಕಂಡು ಬರ್ತಾ ಇದೆ. ಹಾಗಾಗಿ ಎಂಟೂವರೆ ಪರ್ಸೆಂಟ್ ಡೌನ್ ಆಗಿದೆ ನೆನ್ನೆ. ಎಸ್ಪೆಷಲಿ ಯಾಕೆ ಡೌನ್ ಆಗುತ್ತೆ ಅಂತಂದ್ರೆ ಈಗ ಮಾರ್ಕೆಟ್ ಅಲ್ಲಿ ಅನ್ಸರ್ಟನಿಟೀಸ್ ಜಾಸ್ತಿ ಬಿಲ್ಡ್ ಆಗ್ತಿದೆ because of Trump policies. ಈ ಅನ್ಸರ್ಟನಿಟೀಸ್ ಏನ್ ಬಿಲ್ಡ್ ಆಗ್ತಿದೆ ಅದು ಎಕಾನಮಿಯನ್ನ ಸ್ಲೋ ಡೌನ್ ಮಾಡುವಂತ ಲಕ್ಷಣವನ್ನ ತೋರಿಸ್ತಾ ಇದೆ. ಹಾಗಾಗಿ ಕಂಪನಿಯ ನಂಬರ್ಸ್ ಚೆನ್ನಾಗಿದ್ರೂ ಕೂಡ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದಾಗ ಎಕಾನಮಿ ಮೇಲೆ ಇಂಪ್ಯಾಕ್ಟ್ ಮಾಡಿದ್ರೆ ಅಥವಾ ಇಂಪ್ಯಾಕ್ಟ್ ಆದ್ರೆ ಕಂಪನಿಯ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಇದು ಕೂಡ ಕನ್ಸರ್ನ್ ಅನ್ನ ಹುಟ್ಟು ಹಾಕ್ತಿದೆ. ಜೊತೆಗೆ ನಿನ್ನೆ ಗುರುವಾರ ನಿಮ್ಗೆ ಗೊತ್ತಿದೆ, ಜಾಬ್ಲೆಸ್ ಕ್ಲೈಮ್ಸ್ ಕೂಡ ಬರುತ್ತೆ. ಜಾಬ್ಲೆಸ್ ಕ್ಲೈಮ್ಸ್ ಡೇಟಾ ಕೂಡ ರಿಲೀಸ್ ಆಗುತ್ತೆ. ಅಲ್ಲೂ ಕೂಡ ಸ್ಪೈಕ್ ನೋಡ್ಲಿಕ್ಕೆ ಸಿಕ್ಕಿದೆ. ಎರಡು ಲಕ್ಷದ ನಲವತ್ತೆರಡು ಸಾವಿರ ಜಾಬ್ಲೆಸ್ ಕ್ಲೈಮ್ಸ್ ಬಂದಿದೆ. ಇದು ಕೂಡ ನೋಡ್ಬೋದು, ಎಕ್ಸ್ಪೆಕ್ಟೇಷನ್ಗಿಂತೂ ಜಾಸ್ತಿ ಬಂದಿದೆ. ಹಾಗಾಗಿ ಸೈನ್ ಆಫ್ ಎಕನಾಮಿಕ್ ಸಾಫ್ಟ್ನಿಂಗ್, ಇಲ್ಲೂ ಕೂಡ ನೆಗೆಟಿವಿಟಿಯನ್ನೇ ಹೊತ್ತು ತಂದಿದೆ. ನೋಡ್ಬೋದು, ಫೋರ್ಕಾಸ್ಟ್ ಇದ್ದಿದ್ದು ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರ ಬರ್ಬೋದು ಅಂತ, ಬಟ್ ಬಂದಿರೋದು ಎರಡು ಲಕ್ಷದ ನಲವತ್ತೆರಡು ಸಾವಿರ, ಟ್ವೆಂಟಿ ತೌಸಂಡ್ ಜಾಸ್ತಿ ಆಗಿದೆ. ಇದು ಕೂಡ ಮಾರ್ಕೆಟ್ಗೆ ನೆಗೆಟಿವಿಟಿಯನ್ನ ಹೊತ್ತು ತಂದಿದೆ ಅಂತಾನೆ ಹೇಳ್ಬೋದು. ಇನ್ನು ನಮ್ಮ ಮಾರ್ಕೆಟ್ ಅಲ್ಲಂತೂ ಈಗಾಗಲೇ ಗೊತ್ತಿದೆ, Especially F I S continuous net selling ಅನ್ನೇ ಮಾಡ್ತಿದ್ದಾರೆ ಲಾಸ್ಟ್ ಫೋರ್ ಮಂತ್ಸ್ ಇಂದ. ಅವ್ರು ಇವತ್ತು ಕೂಡ ಭರ್ಜರಿಯಾಗಿ ಸೆಲ್ಲಿಂಗ್ ಅನ್ನೇ ಮಾಡಿರುವಂತ ಲಕ್ಷಣಗಳಂತೂ ಇದೆ. ನೋಡೋಣ. ಈ ಜಾಬ್ಲೆಸ್ ಕ್ಲೈಮ್ಸ್ ಜಾಸ್ತಿ ಆಗೋದು ಕೂಡ ಎಕನಾಮಿಕ್ ಸ್ಲೋ ಡೌನ್ ಅನ್ನ ತೋರಿಸುತ್ತೆ. ಯಾವಾಗ ಎಕನಾಮಿಕ್ ಸ್ಲೋ ಆಗುತ್ತೋ, ಯಾವಾಗ ಕಂಪನಿಗಳಿಗೆ ಬಿಸ್ನೆಸ್ ಕಡಿಮೆ ಆಗುತ್ತೋ, ಆಗ ತಾನೇ ಜನರನ್ನ ಕೆಲಸದಿಂದ ತೆಗೆಯೋದು. ಫಾರ್ ಎಕ್ಸಾಂಪಲ್, ನಾವು ಒಂದು ಸಣ್ಣ ಕಂಪನಿಯನ್ನ ನಡೆಸ್ತಿದೀವಿ ಅಂತಂದ್ರೆ ನಮ್ಗೆ ಬಿಸ್ನೆಸ್ ಚೆನ್ನಾಗಿ ಬರ್ತಾ ಇದ್ರೆ ಖಂಡಿತ ಪ್ರೊಡಕ್ಷನ್ ಜಾಸ್ತಿ ಮಾಡೋದಕ್ಕೆ ರೆಕ್ರೂಟ್ಮೆಂಟ್ ಮಾಡ್ಕೊಳ್ತೀವಿ. ಬಿಸ್ನೆಸ್ ಕಡಿಮೆ ಆದ್ರೆ, ಪ್ರೊಡಕ್ಷನ್ ಕಡಿಮೆ ಬೇಕು ಅಂತಂದ್ರೆ ಅಬ್ವಿಯಸ್ಲಿ ಎಕ್ಸ್ಟ್ರಾ ಇರುವಂತ ಮ್ಯಾನ್ ಪವರ್ ಅನ್ನ ಕಡಿಮೆ ಮಾಡಕ್ ನೋಡ್ತೀವಿ, ಕೆಲಸದಿಂದ ತೆಗಿಲೇಬೇಕು, ಇಲ್ಲಾಂದ್ರೆ ಎಕ್ಸ್ಟ್ರಾ ಬರ್ಡನ್ ನಮ್ಗೆ ಬೀಳುತ್ತೆ. ಹಾಗಾಗಿ ಇದು ಕೂಡ ಸ್ಲೋ ಡೌನ್ ನ ತೋರಿಸ್ತಾ ಇದೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಈಗ ಜಾಸ್ತಿ ಆಗ್ತಾ ಇದೆ. ಮೇಜರ್ ಆಗಿ ಈ ಎರಡು ಕಾರಣಗಳು ಇವತ್ತು ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ನಮ್ಮ ಮಾರ್ಕೆಟ್ ಅಲ್ಲಿ ಕೊಟ್ಟಿದ್ದಾವೆ ಅಂತ ಹೇಳ್ಬೋದು. ಖಂಡಿತ ದಿನಾನು ಪೋರ್ಟ್ಫೋಲಿಯೋ ನೆಗೆಟಿವ್ ಆಗೋದನ್ನ ನೋಡೋದು ಕಷ್ಟ. ನನ್ನ ಪೋರ್ಟ್ಫೋಲಿಯೋ ಕೂಡ ಈಗಾಗಲೇ ಹೈಯಿಂದ ತುಂಬಾನೇ ಡೌನ್ ಆಗಿದೆ, more than thirty percent down ಆಗಿದೆ. But I am still standing tall. ಅಂದ್ರೆ ಇನ್ನೂ ಹತ್ತಿಪ್ಪತ್ತು ಪರ್ಸೆಂಟ್ ಡೌನ್ ಆದ್ರೂ ಕೂಡ ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ನನಗೆ ಗೊತ್ತಿದೆ ಮಾರ್ಕೆಟ್ ಬೌನ್ಸ್ ಮಾಡೇ ಮಾಡುತ್ತೆ, ಅದಕ್ಕೆ ಸಮಯ ತಗೊಳುತ್ತೆ. ಆ ಸಮಯ ಎಷ್ಟು ದಿನ ಅಂತ ಖಂಡಿತ ನನಗೂ ಗೊತ್ತಿಲ್ಲ. ತುಂಬಾ ಜನ ಕೇಳ್ತೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ ಇನ್ನು ಎಲ್ಲಿವರೆಗೂ ಬೀಳ್ಬೋದು ಅಂತ. ಎಲ್ಲಿವರೆಗೂ ಬೀಳುತ್ತೆ ಅಂತ ಖಂಡಿತ ನನಗೂ ಗೊತ್ತಿಲ್ಲ. ಯಾವಾಗ ರಿಕವರಿ ಮಾಡ್ಬೋದು ಅಂತಾನೂ ಕೂಡ ಕೇಳ್ತೀರಿ, ಅದ್ರ ಬಗ್ಗೆ ಕೂಡ ನಾನು ಗೊತ್ತಿಲ್ಲ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಮಾರ್ಕೆಟ್ನ ಹಿಂಗೆ ಅಂತ ಯಾರು ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ. ಜೊತೆಗೆ ಹೊಸದಾಗಿ ಬೈ ಮಾಡೋ ಬಗ್ಗೆ ಈಗಾಗಲೇ ನಾನು ಈ ಹಿಂದೆ ಒಂದು ಸಜೆಷನ್ ಕೊಟ್ಟಿದ್ದೀನಿ. ಅದೇನು ಅಂತಂದ್ರೆ ಮಾರ್ಚ್ ಮಂತ್ ಕೂಡ ವೋಲಟೈಲ್ ಇರುತ್ತೆ ಯೂಶುವಲಿ, ಸ್ವಲ್ಪ ಅವಾಯ್ಡ್ ಮಾಡಿ, ವೆಯ್ಟ್ ಮಾಡಿ, ಹೊಸದಾಗಿ ಬೈ ಮಾಡೋದಕ್ಕಿಂತ ಕ್ಯಾಶ್ ಇಟ್ಕೊಳ್ಳಿ ಅನ್ನೋಂಥ ಮಾತನ್ನ ಈ ಹಿಂದೆ ಕೂಡ ಹೇಳಿದ್ದೀನಿ. ಅದೇ ಮಾತನ್ನ ಈಗಲೂ ಕೂಡ ರಿಪೀಟ್ ಮಾಡ್ತೀನಿ. ಬಹುಶಃ ಸ್ವಲ್ಪ ದಿನ ಕನ್ಸಾಲಿಡೇಟ್ ಆದ್ರೆ ಮಾರ್ಕೆಟ್ ನಮ್ಗೆ ಕ್ಲಿಯರ್ ಪಿಕ್ಚರ್ ಸಿಗಬಹುದೇನೋ ಬೈ ಮಾಡ್ಲಿಕ್ಕೆ. ಯಾಕಂದ್ರೆ ಈಗಂತೂ ಬೀಳ್ತಿರೋಂಥ ಮಾರ್ಕೆಟ್ ಪರಿಸ್ಥಿತಿಯನ್ನ ನೋಡಿದ್ರೆ ಬೀಳ್ತಿರೋಂಥ ಕತ್ತಿ, ಆ ಕತ್ತಿನ ಹಿಡ್ಕೊಳಕ್ ಹೋದ್ರೆ ನಮ್ಮ ಕೈ ಗಾಯ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಫಸ್ಟ್ ಬೀಳ್ಲಿ, ಎಲ್ಲ ಒಂದ್ ಕಡೆ ಕನ್ಸಾಲಿಡೇಟ್ ಆಗುತ್ತೆ, ಕನ್ಸಾಲಿಡೇಟ್ ಆಗ್ಲಿ, ಬಾಟಮ್ ಅಪ್ ಆಗ್ಲಿ, ಆ ನಂತರ ನಾವು ಐದತ್ತು ಪರ್ಸೆಂಟ್ ಅಪ್ ಅಲ್ಲಿ ಪರ್ಚೇಸ್ ಮಾಡಿದ್ರು ಕೂಡ ತೊಂದರೆ ಏನಿಲ್ಲ. ರಿಕವರಿ ಮೋಡ್ಗೆ ಬಂದಾಗ ಪರ್ಚೇಸ್ ಮಾಡೋದು ಬೆಟರ್ ಅನ್ಸುತ್ತೆ ನನ್ನ ಪ್ರಕಾರ. ಹಾಗಾಗಿ ನಾನಂತೂ ವೈಟಿಂಗ್ ಮೋಡಲ್ಲಿ ಇದ್ದೀನಿ. ಇದನ್ನ ಲಾಸ್ಟ್ ಟೂ ಮಂತ್ಸ್ ಇಂದ ಕೂಡ ಹೇಳಿದ್ದೀನಿ, ಡಿಸೆಂಬರ್ ಎಂಡಿಂಗ್ ಅಲ್ಲೂ ಕೂಡ ಹೇಳಿದ್ದೆ, ಜನವರಿ ಮುಗಿಲಿ ಅಂತ ಹೇಳಿದೆ, ಏನಾದ್ರು ಕ್ಲಾರಿಟಿ ಸಿಗ್ಬೋದೇನೋ ಅಂತ. ಬಟ್ ಜನವರಿ ಮುಗಿದ್ಮೇಲೆ ಇನ್ನೂ ಇಂಟೆನ್ಸಿಫೈ ಆಯ್ತು. ಆನಂತರ ಎಸ್ಪೆಷಲಿ ಬಜೆಟ್ ನಂತರ ಕೂಡ ಹೇಳಿದ್ದೆ ಇನ್ನೊಂದಷ್ಟು ದಿನ ವೆಯ್ಟ್ ಮಾಡಿ ಅಂತ. ಈಗಲೂ ಕೂಡ ಹೇಳ್ತಾ ಇದ್ದೀನಿ. ನನ್ನ ಸ್ಟ್ಯಾಂಡ್ ಇಷ್ಟೇ. ಯಾಕಂದ್ರೆ ಈಗಂತೂ ಫಾಲಿಂಗ್ ನೈಫ್ ಮಾರ್ಕೆಟ್, ಬೀಳ್ತಿರೋಂಥ ಕತ್ತಿಯನ್ನ ನಾವು ಕ್ಯಾಚ್ ಮಾಡಕ್ ಹೋಗ್ಬಾರ್ದು. ಹಾಗಾಗಿ wait for the better opportunity. ಹಾಗೆ ತುಂಬಾ ಜನ ಕೇಳೋದು, ಈಗಾಗಲೇ ನಮ್ಮ ಇನ್ವೆಸ್ಟ್ಮೆಂಟ್ ನೆಗೆಟಿವ್ ಆಗಿದೆ, ಏನ್ ಮಾಡೋದು, ಎಕ್ಸಿಟ್ ಆಗೋದಾ ಅಂತ ಕೂಡ ಕೇಳ್ತೀರಿ. ಖಂಡಿತ ಅದು ನಿಮಗೆ ಬಿಟ್ಟ ವಿಚಾರ, ನಾನಂತೂ ಅದರಲ್ಲಿ ಏನು ಹೇಳಲಿಕ್ಕಾಗೋದಿಲ್ಲ. ಬಟ್ ನಾನು ನನ್ನ ಸ್ಟ್ಯಾಂಡ್ ಅನ್ನ ಹೇಳ್ಬೋದು. ನಾನಂತೂ ಒಂದು ರೂಪಾಯಿದು ಮಾರಿಲ್ಲ ಇಲ್ಲಿವರೆಗೂ. ಕೆಲವೊಂದನ್ನ ತಗೊಂಡಿದ್ದೆ ಆಕ್ಚುಲಿ, ಅವೆಲ್ಲನೂ ಕೂಡ ಭರ್ಜರಿ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಡೌನ್ ಆಗಿದ್ದಾವೆ ಇತ್ತೀಚೆಗೆ ತಗೊಂಡಂತವು.
ಎಸ್ಪೆಷಲಿ ಡಿಸೆಂಬರ್ ಅಲ್ಲಿ ತಗೊಂಡಂತವು, ಅನಂತರ ಯಾವುದನ್ನು ತಗೊಂಡಿಲ್ಲ. ಅದನ್ನ ಬಿಟ್ರೆ ಒಂದನ್ನು ಮಾರಿಲ್ಲ, ಇದನ್ನಂತೂ ನಾನು ಹೇಳಬಲ್ಲೆ. ಹಾಗೆ ಮಾರ್ಕೆಟ್ ಇನ್ನೂ ಇಪ್ಪತ್ತು ಪರ್ಸೆಂಟ್ ಬಿದ್ರು ನಾನು ಮಾರೋದಿಲ್ಲ. ಇನ್ನು ನೀವು ಮಾರೋದು ಬಿಡೋದು ನಿಮಗ್ ಬಿಟ್ಟದ್ದು. ನಾನ್ ಮಾರಿಲ್ಲ ಅಂತ ಅಥವಾ ನಾನ್ ಮಾರದೆ ಅಂತ ನೀವು ಮಾರೋದಲ್ಲ, ಅಥವಾ ನಾನ್ ಬೈ ಮಾಡಿದೆ ಅಂತ ನೀವು ಬೈ ಮಾಡೋದಲ್ಲ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಳಿ. ಬಟ್ ಮಾರ್ಕೆಟ್ ಈ ರೀತಿ ಡೌನ್ ಆಗೋದನ್ನ ನಾನು ಕೂಡ ಈಗಾಗಲೇ ಈ ಹಿಂದೆ ಕೂಡ ಸಾಕಷ್ಟು ಸಲ ನೋಡಿದ್ದೀನಿ. ಬಟ್ ಈ ಸಲ ಸ್ವಲ್ಪ ಜಾಸ್ತಿನೇ ಡೌನ್ ಆಗ್ತಾ ಇದೆ ಅಷ್ಟೇ ಡಿಫರೆನ್ಸ್. ಆಗ್ಲಿ, ಒಳ್ಳೆ ಆಪರ್ಚುನಿಟಿಗಾಗಿ ಕಾಯ್ತಾ ಇದ್ದೀನಿ ನಾನಂತೂ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.